ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ನಾನು ಮುಂಬೈನ ಸುಜಾತಾ ಶೆಟ್ಟಿ. ಮೊದಲ ಬಾರಿಗೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಹತ್ತಿರ ಬಂದಾಗ ನನ್ನ ಜೀವನ ಸಂಪೂರ್ಣವಾಗಿ ಸ್ಥಗಿತಗೊಂಡಿತ್ತು. ಪ್ರತಿಯೊಂದು ಮಾರ್ಗವೂ ಮುಚ್ಚಿಹೋದಂತಿತ್ತು. ನನ್ನೊಳಗೆ ಕೇವಲ ಭಾರ, ಕಹಿ ಮತ್ತು ಆಳವಾದ ಮನೋವ್ಯತೆ ಮಾತ್ರ ಉಳಿದಿದ್ದವು. ನಾನು ದ್ವೇಷದಲ್ಲಿ ಮುಳುಗುತ್ತಿದ್ದೆ. ಜನರ ಮೇಲೆ ದ್ವೇಷ, ನನ್ನ ಮೇಲೆ ದ್ವೇಷ, ಹಾಗೆಯೇ ದೇವರ ಮೇಲೂ ದ್ವೇಷ. ನಾನು ಅನುಭವಿಸುತ್ತಿದ್ದ ನೋವಿಗೆ ಎಲ್ಲರನ್ನೂ ಕಾರಣವೆಂದು ಭಾವಿಸಿ ಮನಸ್ಸಿನಲ್ಲಿ ಅಪಾರ ಅಸಮಾಧಾನ ಹೊತ್ತಿದ್ದೆ. ಹಗಲು ರಾತ್ರಿ ನನ್ನನ್ನು ಕಾಡುತ್ತಿದ್ದ ಒಂದೇ ಪ್ರಶ್ನೆ, ಹೇಗೆ ನನಗೆ ಹೀಗೆ? ಆ ಸಮಯದಲ್ಲಿ ನನ್ನ ಮಗ ಸೌರವ್ ವಿಶೇಷ ಆರೈಕೆ ಅಗತ್ಯವಿರುವ ಬಾಲಕನಾಗಿದ್ದನು. ಅದೇ ವೇಳೆಯಲ್ಲಿ ನನ್ನ ಪತಿ ಭಾರಿ ಆರ್ಥಿಕ ನಷ್ಟವನ್ನು ಎದುರಿಸುತ್ತಿದ್ದರು. ನನ್ನೊಳಗೆ ಉಸಿರುಗಟ್ಟುವಂತಹ ಅಸಹಾಯಕತೆ ಮತ್ತು ಒಂಟಿತನದ ಭಾವನೆ ತುಂಬಿತ್ತು. ಇಡೀ ಜಗತ್ತು ಹಾಗೂ ದೇವರು ಸಹ ನನ್ನ ಕೈ ಬಿಟ್ಟಂತಾಗಿತ್ತು. ಆದರೆ ಆ ಅಂಧಕಾರದ ಸಮಯದಲ್ಲಿ Sri Paramjyothi Bhagavati ಭಗವಾನರು ತಮ್ಮ ದಯೆಯ ಹಸ್ತವನ್ನು ನನ್ನತ್ತ ಚಾಚಿದರು. ಅವರ ಅಪಾರ ಕರುಣೆಯಿಂದ ಮೊದಲ ಬಾರಿಗೆ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸುವಂತೆ ಮಾರ್ಗದರ್ಶಿಸಲಾಯಿತು. ಆ ಒಂದು ಪ್ರಕ್ರಿಯೆಯೇ ನನ್ನ ಸಂಪೂರ್ಣ ಅಸ್ತಿತ್ವದ ಅಡಿಪಾಯವನ್ನು ಪರಿವರ್ತಿಸಿತು. ದೇವರ ಕುರಿತಾದ ನನ್ನ ತಪ್ಪಾದ ಕಲ್ಪನೆಗಳು ಕರಗಲಾರಂಭಿಸಿತು. ಬದಲಿಗೆ ಪ್ರೀತಿಪೂರ್ಣ ದೈವಿಕ ಉಪಸ್ಥಿತಿಯು ನನ್ನೊಳಗೆ ಮನೆ ಮಾಡಿತು. ವರ್ಷಗಳ ಹಿಂದೆ ಕಳೆದು ಹೋದ ತಾಯಿ ತಂದೆಯನ್ನು ಕಂಡುಕೊಂಡ ಅನಾಥೆಯಂತೆ ಪುನಃ ಮನೆಗೆ ಮರಳಿದ ಅನುಭವವಾಗಿತ್ತು. ಮೊದಲ ಬಾರಿಗೆ ದೇವರನ್ನು ದೂರವಿರುವ ಅಥವಾ ಶಿಕ್ಷಿಸುವ ಯಾರೋ ಎಂದು ಅಲ್ಲ, ಅಪಾರ ಪ್ರೀತಿಯ ತಾಯಿ ಮತ್ತು ತಂದೆಯಾಗಿ ಅನುಭವಿಸಿದೆ. ಅವರು ನನ್ನನ್ನು ಬೇಷರತ್ತಾದ ಪ್ರೀತಿಯಿಂದ ಅಪ್ಪಿಕೊಂಡರು. ವರ್ಷಗಳ ನಿರ್ಜೀವತೆಯ ನಂತರ ಆನಂದವು ಮತ್ತೆ ನನ್ನ ಹೃದಯದಲ್ಲಿ ಅರಳಿತು. ವಿವಿಧ ಪವಿತ್ರ ಪ್ರಕ್ರಿಯೆಗಳಲ್ಲಿ ಹಾಗೂ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಾ ಹೋದಂತೆ ಆಳವಾದ ಆಂತರಿಕ ಪರಿವರ್ತನೆ ತೆರೆದುಕೊಳ್ಳತೊಡಗಿತು. ಜೀವನವನ್ನು ಅದು ಇರುವಂತೆಯೇ ಸ್ವೀಕರಿಸಲು ಪ್ರಾರಂಭಿಸಿದೆ. ಒಳಗಿನ ಗೊಂದಲಗಳು ಮತ್ತು ಸಂಘರ್ಷಗಳು ನಿಧಾನವಾಗಿ ಕರಗಿ ಹೋದವು. ಅಂತರಂಗದಲ್ಲಿನ ಭಾರ ಕರಗಿ ಹೋಯಿತು. ಶಾಂತಿಯು ನನ್ನೊಳಗೆ ನೆಲೆಯೂರಿತು. ನನ್ನ ಸ್ವಂತ ಅಸ್ತಿತ್ವದೊಂದಿಗೆ ನಾನು ಮನೆಯಲ್ಲಿರುವಂತೆ ಅನುಭವಿಸಲು ಪ್ರಾರಂಭಿಸಿದೆ. ನನ್ನ ಜೀವನ, ನನ್ನ ಕುಟುಂಬ ಮತ್ತು ನನ್ನ ಅಂತರಂಗ ಪ್ರಪಂಚ ಎಲ್ಲವೂ ಭಗವಾನರ ಕೃಪೆಯಿಂದ ಸ್ವಾಭಾವಿಕವಾಗಿ ಸುಂದರವಾಗಿ ಬದಲಾಗತೊಡಗಿತು. ಅವರ ಪ್ರೀತಿಯ ಫಲದಿಂದಲೇ ಇಂದು ನಾನು ಇಲ್ಲಿ ನಿಂತಿದ್ದೇನೆ. Sri Paramjyothi Bhagavati ಭಗವಾನರ ದಿವ್ಯ ಪಾದಕಮಲಗಳಿಗೆ ಅನಂತ ಕೋಟಿ ಧನ್ಯವಾದಗಳು ಹಾಗೂ ಶಾಶ್ವತ ಪಾದ ಪ್ರಣಾಮಗಳು.